ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಯಾಕಂದ್ರೆ ಇದಕ್ಕೆ ಏಜ್ ಲಿಮಿಟ್ ಇಲ್ಲ. IT field ಅವ್ರು ತುಂಬಾ ಜನ ಬರ್ತಾರೆ. ನಮ್ಗೆ ಇಷ್ಟ ಇರೋ ಜಾಬ್ ಮಾಡಿದ್ರೆ ಯಾವತ್ತೂ ಸ್ಟ್ರೆಸ್ ಆಗಲ್ಲ. ಅದಕ್ಕೋಸ್ಕರ ಇದನ್ನ ಕಲಿಬೇಕಂದ್ರೆ ತುಂಬಾ ಜನ ಬರ್ತಾರೆ. ಇದು ಒಂದು ಬಿಸ್ನೆಸ್ ಆಗಿರೋದ್ರಿಂದ ನಾವು ಎಷ್ಟು ಬೇಕಾದ್ರೂ ದುಡಿಬಹುದು. ಇವಾಗ ನಾನು ಪ್ರೆಸೆಂಟ್ 25 to 30 ಆ ಥರ ಒಂದ್ ಸೆಷನ್ಗೆ ಚಾರ್ಜ್ ಮಾಡ್ತಾ ಇದ್ದೀನಿ. ಒಂದ್ ಸೆಷನ್ ಅಂದ್ರೆ ಒನ್ ಟೈಮ್ ಮೇಕಪ್ಗೆ. ಎಕ್ಸಾಂಪಲ್ ನಾನೇ ನೋಡಿ ಸೂಟ್ ಹಾಕೊಂಡಿದ್ದೀನಿ.
ಹೌದು,
ನಮ್ಮ ಫೀಲ್ಡ್ಗೆ ಯಾಕೆ ನಾವು ಸೂಟ್ ಹಾಕ್ಬಾರ್ದು? ನಾನು ನನ್ನ ಫೀಲ್ಡನ್ನು ಕಾರ್ಪೊರೇಟ್ಗಿಂತ ಏನು ಕಡಿಮೆ ಇಲ್ವಲ್ಲ, ಅವ್ರಿಗಿಂತ ಜಾಸ್ತಿ ಅರ್ನ್ ಮಾಡ್ತಾ ಇದ್ದೀನಿ, ನಾನು ಯಾಕೆ ಹಾಕೋಬಾರ್ದು?
ಗ್ರೇಟ್
ಆಮೇಲೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಹೋಗಿದ್ ಕಡೆನೂ ಒಂದು ಮರ್ಯಾದೆ ಸಿಗುತ್ತೆ. ನಮ್ಮ ಜೀವನನೇ ಒಂದು ಮಿರರ್ ತರ ಅಲ್ವಾ, ನಾವ್ ಹೇಗಿರ್ತೀವೋ ಎದುರುಗಡೆನೂ ಹಾಗೆ ಬರ್ತಾ ಇರ್ತಾರೆ, ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.
ಗ್ರೇಟ್.
ಎಂಥ ಸೌಂದರ್ಯ ಕಂಡೆ.
ಸರ್ ಇದು Vijayanagar, ಬ್ಯಾಂಗ್ಳೂರ್ Vijayanagar ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಞೂ, ಹೌದು.
Vijayanagar ಮೆಟ್ರೋ ಸ್ಟೇಷನ್ ಮತ್ತೆ ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಎರಡು ಮಧ್ಯೆ ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ.
ಹ್ಞೂ
ಸರ್ ಆಕ್ಚುಲಿ ನಾನು ಈ ಫೀಲ್ಡ್ಗೆ ಬಂದು 12 ಇಯರ್ಸ್ ಆಯಿತು. ಹೌದು, 12 ಇಯರ್ಸ್ ಅಲ್ಲಿ ಮುಂಚೆ ಒಂದು ಚಿಕ್ಕದ ಆಫೀಸ್ ಮಾಡ್ಕೊಂಡಿದ್ವಿ.
ಹ್ಞೂ
ಒಂದು ಇದು ಬಂದು ನಮ್ದು 5ನೇ ಸ್ಟುಡಿಯೋ, ಅಂದ್ರೆ 5ನೇ ಸ್ಟುಡಿಯೋ.
ಹ್ಞೂ
ಇಷ್ಟು ಎಲ್ಲ 1 by 1 1 by 1 ಮಾಡ್ಕೊತಾ ಹೋಗ್ತಾ ಇದೀವಿ.
ಹ್ಞೂ
ಫಸ್ಟ್ ಚಿಕ್ಕದ್ರಿಂದನೇ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಚಿಕ್ಕದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಇನ್ನೊಂದು ಸ್ವಲ್ಪ ದೊಡ್ಡದು.
ಹ್ಞೂ
ಅದಾದ್ಮೇಲೆ ರಾಜಾಜಿನಗರಲ್ಲಿ ತುಂಬಾ ವರ್ಷ ಇದ್ವಿ.
ಹ್ಞೂ.
ಇವಾಗ ವಿಜಯನಗರ್ಗೆ 2 ಇಯರ್ಸ್ ಆಯ್ತು ಇಲ್ಲಿಗೆ ಶಿಫ್ಟ್ ಆಗಿ.
ಓಕೆ
ಎಲ್ಲಾನು ಮಾಡಬೇಕು, ನಮ್ಗೆ ಅನ್ಸು ಏನಿತ್ತು ಅದನ್ನೆಲ್ಲ ಮಾಡ್ಬೇಕಂತ ಈ ಸ್ಟುಡಿಯೋದಲ್ಲಿ ಮಾಡಿದ್ದೀವಿ.
ಓಕೆ. ಎಷ್ಟು ಜಾಗ, ದೊಡ್ಡ ಜಾಗ ಇದು?
ಇಲ್ಲಿ ಟೋಟಲ್ 2400 ಸ್ಕ್ವೇರ್ ಫೀಟ್ ಇದೆ, ಒನ್ ಫ್ಲೋರು.
ಹ್ಞೂ ಹ್ಞೂ.
ಎಲ್ಲ ಫ್ಲೋರ್ಸ್ನು ಯೂಸ್ ಮಾಡ್ಕೊಂಡಿದ್ದೀವಿ ನಾವು. ಅಂದರೆ ಅಕಾಡೆಮಿಗೆ, ಮತ್ತು ಇವಾಗ ಸ್ಯಾರಿ ಸೆಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ, ಅದ್ರದ್ದು ಎಲ್ಲದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ. ಹ್ಞೂ
ಅಕಾಡೆಮಿಲೇ ಬೇರೆ ಬೇರೆ ಪೋರ್ಷನ್ಸ್ ಇದೆ.
ಹ್ಞೂ
ಮತ್ತು ವುಮೆನ್ ಸಲೂನ್ ಆ್ಯಂಡ್ ಸ್ಪಾ ಮಾಡಿದ್ದೀವಿ ನಮ್ಮ ಬ್ರೈಡಲ್ಗೋಸ್ಕರ.
ಹ್ಞೂ ಹ್ಞೂ.
ನೈಲ್ ಆರ್ಟ್ ಸ್ಟುಡಿಯೋ ಮಾಡಿದ್ದೀವಿ, ಅಲ್ಲಿ ಅಕಾಡೆಮಿನೂ ಇದೆ. ನೈಲ್ ಆರ್ಟ್ ಟೀಚು ಮಾಡ್ತೀವಿ ಮತ್ತು ನೈಲ್ ಆರ್ಟು ಕೂಡ ಮಾಡ್ತೀವಿ ಆ ಥರ.
ಮೇಕಪ್ಪು ಮಾಡ್ತಾರೆ, ನೇಲ್ ಆರ್ಟು ಮಾಡ್ತಾರೆ. ಓಕೆ. ಬಟ್ ಆಶಾ ಅವರು ಯಾರು, ಏನು ಹಿನ್ನೆಲೆ, ಯಾವ ಊರು ಕೇಳ್ಬೋದಾ?
ನಾನು ಆ್ಯಕ್ಚುಲಿ ಬೇಸಿಕಲಿ ಬಂದು ಬೆಂಗಳೂರೇನೆ, ನಮ್ಮ ಸರೌಂಡಿಂಗೇ, ಊರೆಲ್ಲ ಸರೌಂಡಿಂಗೇ ಇರೋದು.
ಹಾಂ,
ತುಂಬ ವಿಜಯನಗರದವರಲ್ಲ, ಇಲ್ಲೇ ಹತ್ರ ಸುತ್ತಮುತ್ತನೇ ಮಾಗಡಿ ಹತ್ರ ಈ ಥರ ಊರು.
ವಿಜಯನಗರದವರು. ಹಾಂ ಹಾಂ.
ನಾನು ಬೇಸಿಕಲಿ ಇದು ಮೇಕಪ್ ಫೀಲ್ಡಿಗೆ ಬರೋದಕ್ಕೆ ಎಜುಕೇಷನ್ ಕಟ್ಟಾಯಿತು ಫಸ್ಟು, ಮತ್ತು ತುಂಬ ಕಷ್ಟದಲ್ಲಿದ್ವಿ, ಏನಾದರೂ ಒಂದು ಮಾಡಲೇಬೇಕು ಅದೊಂದು ರೀಸನಲ್ಲಿದ್ದಾಗ ತುಂಬ ಕಷ್ಟಪಟ್ಟೆ ಇದಕ್ಕೆ ಬಂದಿರೋದು.
ಹ್ಞೂ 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 ಹ್ಞೂ.
ನಮಗೆ ಇಷ್ಟೊಂದೆಲ್ಲ ಸಪೋರ್ಟು ಮತ್ತು ಈಗಿನ ಥರ ಸ್ಪೆಷಲಿಟಿನೂ ಇರಲಿಲ್ಲ.
ನೀವು ಕಲಿಯುವಾಗ?
ನಾವು ಕಲಿಬೇಕಾದ್ರೆ ಈ ರೀತಿ ಫೆಸಿಲಿಟೀಸ್ ಯಾವುದೂ ಇರಲಿಲ್ಲ. ಮೇಕಪ್ ಅಂದರೆ ಮೇಕಪ್ಪು, ಹೇರ್ ಸ್ಟೈಲ್ ಅಂದರೆ ಹೇರ್ ಸ್ಟೈಲು, ಆ ಥರನೇ ಇತ್ತು.
ಹ್ಞೂ
ಇವಾಗ ಇವ್ರಿಗೆ ಪ್ರತಿಯೊಂದು ಇದೆ, ಹೇಳ್ಕೊಡೋದು, ಹೇರ್ ಸ್ಟೈಲ್ ಹೇಳ್ಕೊಡೋದಾಗಿರ್ಬೋದು, ಮೇಕಪ್ ಹೇಳ್ಕೊಡೋದು, ಹೀಗೆ ಇರಬೇಕು ಅಂತ ನಮ್ಗೆ ಏನೇನು ಕೊರತೆ ಆಗಿತ್ತೋ ಅದನ್ನೆಲ್ಲ ನಾನು ಇಲ್ಲಿ ಫಿಲ್ಫಿಲ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ವಾವ್.
ಇಲ್ಲಿ ಏನಂದರೆ ಫಸ್ಟು ಬಂದು ಫ್ಯಾಮಿಲಿ ಸಪೋರ್ಟ್ ಬೇಕು. ಇಲ್ಲಿ ಬಂದು ಡೈರೆಕ್ಟಾಗಿ ಹುಡುಗಿರೇ ಬಂದು ಸೇರ್ಕೊಂತಾರೆ ಅಥವಾ ಲೇಡೀಸೇ ಬಂದು ಸೇರ್ಕೊಂತಾರೆ ಅಂತೆಲ್ಲ, ಯಾಕಂದರೆ ಇದಕ್ಕೆ ಏಜ್ ಲಿಮಿಟ್ ಇಲ್ಲ.
ಮೇಕಪ್ ಮಾಡೋಕ್ಕೆ, ಕಲಿಯೋದಕ್ಕೆ.
ಮೇಕಪ್ ಕಲಿಯೋದಕ್ಕೆ ಮೇಕಪ್ ಅನ್ನೋದಕ್ಕಿಂತ ಈ ಎಲ್ಲ ಕಲೆಯನ್ನು ಕಲಿಯೋದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ.
ಹ್ಞೂ ಹ್ಞೂ
ಲೈಕ್ ಒಂದು 18 ಇಯರ್ಸ್ ಕ್ರಾಸ್ ಆದ್ಮೇಲೆ ನಾವು 80 ಇಯರ್ಸ್ವರೆಗೂ ಕಲಿಬೋದು. ನಮ್ಮಲ್ಲೂ ಇದ್ದಾರೆ ತುಂಬ ಜನ ಸ್ಟೂಡೆಂಟ್ಸ್ ಆ ಥರ ಕಲ್ತಿರೋರು ಇದ್ದಾರೆ.
ಓಕೆ, ಸೀನಿಯರ್ಸ್.
ಸೀನಿಯರ್ಸ್ ಒಂದು ಲೈಕ್ 55, 60ವರೆಗೂ ಕಲ್ತಿರೋರು ಇದ್ದಾರೆ.
ಹ್ಞೂ
ಅವರು ಕ್ರಿಯೇಟಿವಿಟಿ ಕಲ್ತು ಕೆಲಸ ಮಾಡ್ತಾ ಇರೋರು ಇದ್ದಾರೆ. ಅಂದ್ರೆ ಜೀವನದಲ್ಲಿ ಏನಾದರೂ ಮಾಡ್ಬೇಕನ್ನೋದು ಆ ಥರ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ಮತ್ತೆ ನಮಗೋಸ್ಕರ ಕಲಿತೀವಿ ಅಂತ ಬಂದವರು ಡಾಕ್ಟರ್ಸ್ ಇದ್ದಾರೆ ನಮ್ಮ ಹತ್ರ ಕಲ್ತಿರೋರಲ್ಲಿ ನಾನು ಹೇಳ್ತಾ ಇರೋದು.
ಹ್ಞೂ.
IT field ಅವ್ರು ತುಂಬಾ ಜನ ಬರ್ತಾರೆ.
ಹಾಂ, ಓ, IT ಫೀಲ್ಡ್ನವ್ರು ಬರ್ತಾರಾ?
ಹೌದು, IT field ಅವ್ರಿಗೆ ಈ ವರ್ಕ್ ಮೇಕಪ್ ಅನ್ನೋದು ಎಲ್ಲರಿಗೂ ಇಷ್ಟ.
ಹ್ಞೂ
ಆ್ಯಕ್ಚುಲಿ ಲೇಡೀಸ್ಗೆಲ್ಲ ತುಂಬ ಇಷ್ಟ ಇರುತ್ತೆ. ಈ ಅಲ್ಲಿ ಸ್ಟ್ರೆಸ್ಗಿಂತ ಇಲ್ಲಿ ಚೆನ್ನಾಗಿರುತ್ತೆ ಅನ್ನೋದು ಕಲಿಬೇಕು. ನಮ್ಗೆ ಇಷ್ಟ ಇರೋ ಜಾಬ್ ಮಾಡಿದ್ರೆ ಯಾವತ್ತೂ ಸ್ಟ್ರೆಸ್ ಆಗಲ್ಲ, ಫಸ್ಟ್ ಥಿಂಗ್.
ಹ್ಞೂ
ಅದಕ್ಕೋಸ್ಕರ ಇದನ್ನ ಕಲಿಬೇಕಂತ ತುಂಬಾ ಜನ ಬರ್ತಾರೆ. ಜಾಸ್ತಿ ಬರೋದು IT field ಅವ್ರು ಬರ್ತಾರೆ, ನಾರ್ಮಲ್ ಆಗಿ ಗೃಹಿಣಿಯರು ಬರ್ತಾರೆ.
ಹ್ಞೂ
ಕೆಲವೊಬ್ರು ಇವಾಗಂತೂ ತುಂಬಾ ಅಪ್ಡೇಟ್ ಆಗಿರೋದ್ರಿಂದ ತಂದೆ ತಾಯಿನೇ ಮಗಳು ಬರೀ ಓದ್ಲೇಬೇಕು ಅನ್ನೋದೇನು ಯಾರು ಪ್ರೆಸರ್ ಆಗ್ತಾ ಇಲ್ಲ.
ಹ್ಞೂ.
ಅವ್ರಿಗೇನಾದ್ರೂ ಬೇರೆ ಕಲಿತಾರ, ಆ ಕಲೆಯಿಂದ ಏನಾದ್ರೂ ಯೂಸ್ ಇದೆಯಾ, ಈ ತರ ನೋಡಿ ಈ ತರ ಮೇಕಪ್ ಕೋರ್ಸ್ಗೆ ಸೇರಿಸ್ತಾ ಇದ್ದಾರೆ ಇವಾಗ.
ಪೇರೆಂಟ್ಸ್ ಅಂತ ಸೇರಿಸ್ತಿದ್ದಾರೆ.
ಪೇರೆಂಟ್ಸೇ ತಂದು ಸೇರಿಸ್ತಾ ಇದ್ದಾರೆ.
ಬಟ್ ನಂಗೆ ಆಶ್ಚರ್ಯ ಇದೆ, IT professionals ಅಥವಾ IT ಓದೋರು ಬರ್ತಿದ್ದಾರಾ?
ಹೌದೌದು, ITಲಿ ವರ್ಕ್ ಮಾಡೋರೆ ವೀಕೆಂಡ್ ಕ್ಲಾಸಸ್ಗೆ ಬರ್ತಾರೆ ನಮ್ಮ ಹತ್ರ. ಇವಾಗಲೂ ಪ್ರೆಸೆಂಟ್ ಬರ್ತಾ ಇದ್ದಾರೆ.
ಅಲ್ಲ, ಯಾಕಂದರೆ ಇದನ್ನು ಪ್ರೊಫೆಷನ್ ಮಾಡ್ಕೋಬೇಕು ಅಂತ, ಅದು ಸುಮ್ಮನೆ ಹಾಬಿ ಅಂತ.
ಪ್ರೊಫೆಷನಲ್ ಮಾಡ್ಕೋಬೇಕು ಹಾಬಿ ಅಂತ ಬರೋರು ಸ್ವಲ್ಪ ಜನ ಇರ್ತಾರೆ, ಪ್ರೊಫೆಷನಲ್ ಮಾಡ್ಕೋಬೇಕಂತನೂ ಸ್ವಲ್ಪ ಜನ ಇರ್ತಾರೆ. ಏನಕ್ಕೆ ಅಂದ್ರೆ ಟೈಮ್ ಸಿಗುತ್ತೆ ಇದರಲ್ಲಿ. ಇದನ್ನ ಕಲಿಯೋದ್ರಿಂದ ಅವ್ರಿಗೇನಂದ್ರೆ ಟೈಮ್ ಸಿಗುತ್ತೆ.
ಹ್ಞೂ ಹ್ಞೂ.
ಈಗ IT ಫೀಲ್ಡಲ್ಲಿ ಇರೋರ್ಗೆ ನಿಮಗೆ ಗೊತ್ತಿದೆ ಆ ಥರ. ಹಂಗಂತ ಅವ್ರ ಫೀಲ್ಡ್ ಕೆಟ್ಟದಂತ ನಾನು ಹೇಳ್ತಾ ಇಲ್ಲ.
ಆದರೆ ಲಾಂಗ್ ಅವರ್ಸು ಒತ್ತಡ.
ನನಗೆ ಬರ್ತಾ ಇರೋ ಸ್ಟೂಡೆಂಟ್ಸ್ ಹೇಳ್ತಾ ಇರೋ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರಿಗೆ ಅಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ.
ನಾವು ನಮಗೆ ಇಷ್ಟ ಇರೋ ಕಲೆನ ಕಲ್ತ್ರೆ ಒಂದು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆದರೆ ಅರ್ನಿಂಗು ಮಾಡ್ಬೋದು, ಮತ್ತೆ ಟೈಮು ಕೊಡ್ಬೋದು, ಫ್ಯಾಮಿಲಿಗೂ ಟೈಮ್ ಕೊಡ್ಬೋದು ಅನ್ನೋ ರೀಸನ್ಗೆ ಜಾಸ್ತಿ ಬರ್ತಿದ್ದಾರೆ.
ಬರ್ತಿದ್ದಾರೆ, ಕಲ್ತು ಪ್ರೊಫೆಷನಲ್ಸ್ ಆಗಿದ್ದಾರೆ.
ಹೌದು, ಆಗಿದ್ದಾರೆ, ತುಂಬ ಜನ ಆಗಿದ್ದಾರೆ. ಈಗ ನಮ್ಮ ಸ್ಟೂಡೆಂಟ್ಸ್ ನನ್ನ ಹತ್ರ ಕಲ್ತಿರೋರೆ ತುಂಬ ಜನ ಸ್ಟುಡಿಯೋಸ್ ಮಾಡಿದ್ದಾರೆ, ಲೈಕ್ ಅಕಾಡೆಮಿನೂ ರನ್ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ
ಅಂದರೆ ತುಂಬ ಹಳೆ ಸ್ಟೂಡೆಂಟ್ಸ್ ಎಲ್ಲ ಪ್ರತಿಯೊಬ್ಬರಿಗೂ ನಾವು 100% ಕೊಡ್ತೀವಿ ಹೇಳ್ಕೊಡೋದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅವರು ಅದನ್ನ ಚೆನ್ನಾಗಿ ತಗೊಳ್ಳೋರು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ, ಮಾಡ್ದಲ್ಲೇ ಇರೋರು ತುಂಬ ಜನ ಇದ್ದಾರೆ.
ಹೇಗೆ ರೂಢಿಸ್ಕೊ. ಹ್ಞೂ ಹ್ಞೂ ಹ್ಞೂ. ಬಟ್ ನಾನು ಹೇಳೋದು, ಈ IT professional ಅದಕ್ಕೆ ಒಂದು ಸ್ಯಾಲ್ರಿ ಬರುತ್ತಲ್ಲ ಆ ಪ್ರೊಫೆಷನ್ಗೆ, ಅಷ್ಟು ಕೊಡುತ್ತಾ ಈ ಮೇಕಪ್ ಫೀಲ್ಡು?
ಹ್ಮ್ ಹ್ಮ್ ಇದು ಒಂದು ಬಿಸ್ನೆಸ್ ಆಗಿರೋದ್ರಿಂದ ನಾವು ಎಷ್ಟು ಬೇಕಾದರೂ ದುಡಿಬೋದು. ನಾನೇ ಹೇಳ್ತಾ ಇದ್ದೀನಲ್ಲ, ನಾನು ಬೇಸಿಕಲಿ ತುಂಬ ಝೀರೋ ಇಂದ ಸ್ಟಾರ್ಟ್ ಮಾಡಿ ಅಟ್ಲೀಸ್ಟ್ ಇವತ್ತಿಗೆ ಈ ಲೆವೆಲ್ಗಾದ್ರೂ ಬಂದಿದ್ದೀವಿ ಅಂದರೆ ಇದೇ ಕಾರಣ.
ಹ್ಞೂ
ಇದರಿಂದ ನಾನೇ ಮಾಡ್ಬೋದು ಅಂದರೆ ಬೇರೆಯವ್ರು ಯಾಕೆ ಮಾಡೋಕ್ಕಾಗಲ್ಲ? ಪ್ರತಿಯೊಬ್ಬರು ಮಾಡ್ಬೋದು. ಅವ್ರಿಗೆ ಆ ಡೆಡಿಕೇಶನ್ ಇರ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಕಲ್ಸ್ಕೊಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇರಲ್ಲ. ಅವ್ರು ಅದನ್ನ ಹೇಗೆ ತಗೊಂಡು ಡೆಡಿಕೇಶನ್ ಆಗಿ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ sir.
Very nice. But lakhs together earn ಮಾಡೋ ಸಾಧ್ಯ ಇರುವಂಥ ಪ್ರೊಫೆಷನ್ ಸಾಧ್ಯ ಇದೆ, ಮನಸ್ಸಿಟ್ಟು ಮಾಡೋದಾಗತ್ತೆ.
ಆಗುತ್ತೆ, ಸಾಧ್ಯ ಇದೆ, ಸಾಧ್ಯ ಇದೆ. ಮನಸ್ಸಿಟ್ಟು ಮಾಡಿದ್ರೆ ಖಂಡಿತ ಹಾಗೆ ಆಗುತ್ತೆ.
ಹ್ಞೂ.
ಅದಕ್ಕೆ ನಾನೇ ಉದಾಹರಣೆ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗ್ಲೂ.
ಓಕೆ.
ನಮ್ಮ ಸ್ಟೂಡೆಂಟ್ಸ್ ಬಂದವ್ರಿಗೂ ಹೇಳ್ತೀನಿ, ನಾನು ಇದೆ ನಿಮ್ಮೆಲ್ಲರಿಗಿಂತ ಝೀರೋ ಇಂದ ಸ್ಟಾರ್ಟ್ ಮಾಡಿರೋದು.
ಹ್ಞೂ
ನಿಮ್ಗಾದ್ರೂ ಇಷ್ಟಾದ್ರೂ ಸಪೋರ್ಟ್ ಎಲ್ಲ ಬಂತು, ಇದೆಲ್ಲದಕ್ಕಿಂತ ಝೀರೋ ಇಂದ ಸ್ಟಾರ್ಟ್ ಮಾಡಿದೀವಿ, ಈ ಅಟ್ಲೀಸ್ಟ್ ಇಲ್ಲಿವರೆಗೂ ಬಂದಿದ್ದೀವಿ.
ಹ್ಞೂ.
ನಾನು ಇಷ್ಟು ಮಾಡಿದ್ದೀನಿ ಅಂದಮೇಲೆ ಒಂದು ನಾರ್ಮಲ್ ಹುಡುಗಿಯಾಗಿ ನಾನು ಇಷ್ಟು ಮಾಡಿದ್ದೀನಿ. ನನಗೂ ಫ್ಯಾಮಿಲಿ ಇದೆ, ಎಲ್ಲರೂ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಎಲ್ಲ ಥರ ಕಷ್ಟಗಳು ಇದ್ದೇ ಇರುತ್ತೆ. ಅದನ್ನೆಲ್ಲ ದಾಟ್ಕೊಂಡು ಈ ಥರ ಮಾಡಿದ್ದೀವಿ ಅಂದಮೇಲೆ ನಿಮಗೂ ಸಾಧ್ಯ ಇದೆ ಅಂತಾನೆ ನಾನು ಹೇಳೋದು.
Very nice. ನೀವು ಬೆಂಗಳೂರಿನ ಮಾಮೂಲಿ ಒಂದು ಸಾಮಾನ್ಯ ಹುಡುಗಿ ನೀವು.
ಸಾಮಾನ್ಯ, ಹೌದು, ಸಾಮಾನ್ಯ ಹುಡುಗಿ.
ಓಕೆ.
ಮದುವೆ ಆಯಿತು, ನಮಗೂ ಫ್ಯಾಮಿಲಿಲಿ ಪ್ರಾಬ್ಲಮ್ಗಳು ಅಂದರೆ ಕಷ್ಟಗಳು,
ಹ್ಞೂ
ಹಸ್ಬೆಂಡ್ ಸಪೋರ್ಟ್ ಇತ್ತು, ಅವ್ರ ಕಡೆಯಿಂದನೇ ಇಷ್ಟೆಲ್ಲ ಮಾಡಿದ್ದು.
ಹ್ಞೂ ಹ್ಞೂ
ಅಂದ್ರೆ ಒಬ್ರು ಸಪೋರ್ಟ್ ಯಾವಾಗಲೂ ಬೇಕೇ ಬೇಕಾಗುತ್ತೆ.
ಹ್ಞೂ
ನಮ್ಮ ಕಾಲ್ ಮೇಲೆ ಅವರೇ ಹೇಳಿದ್ರು ಒಂದು ದಿನ, ಅಕಸ್ಮಾತ್ ಇವಾಗ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರಾ, ನಾನಿಲ್ಲ ನಾಳೆಗೆ ಅಂದಾಗ ಏನ್ ಮಾಡ್ತೀಯಾ, ನೋಡ್ಕೋಬೋದು, ಫ್ಯಾಮಿಲಿಯವ್ರು ಬೇರೆಯವ್ರು ನೋಡ್ಕೋಬೋದು, ಎಷ್ಟು ದಿನ ನೋಡ್ಕೊಂತಾರೆ, ಯಾರ ಮೇಲೆ ಎಷ್ಟು ದಿನ ಡಿಪೆಂಡ್ ಆಗಿರ್ತೀಯ, ನಿನ್ನ ಸ್ಟ್ಯಾಂಡ್ ಏನು ಅಂತ ಅವರು ಇದನ್ನ ಕಲಿಯೋದಕ್ಕೆ ಪ್ರೋತ್ಸಾಹ ಮಾಡಿದ್ರು ಯಜಮಾನ್ರು.
ಯಜಮಾನ್ರೆ.
ಹೌದು, ಎಲ್ಲ ಇವಾಗ ಕಲ್ತಾದ್ಮೇಲೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಓ,
ಇವಾಗ ಅರ್ನಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಹುಡುಗಿ ಅರ್ನಿಂಗ್ ಮಾಡ್ತಾ ಇದ್ದಾರೆ, ಒಂದು ಸ್ಟ್ಯಾಂಡ್ ಅಪ್ ತಗೊಂಡಿದ್ದಾರೆ ಅಂದ್ರೆ ಆ ಮರ್ಯಾದೆ ತಾನಾಗೆ ಬರುತ್ತೆ, ಎಲ್ಲರೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ನೀವು ಅರ್ನಿಂಗ್ ಶುರು ಮಾಡೋಕ್ಕೆ ಮೊದಲು ಸ್ವಲ್ಪ ಕಾಲೆಳೆಯೋದು ಇವೆಲ್ಲ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಅದೆಲ್ಲ ನಾರ್ಮಲ್, ನಮ್ಮ ಜನ ಅಂದಮೇಲೆ ನಾರ್ಮಲ್ ಅವೆಲ್ಲ ಇದ್ದೇ ಇರುತ್ತೆ. ಈ ಫೀಲ್ಡಲ್ಲಿ ಆಗತ್ತಾ, ಮೇಕಪ್ ಫೀಲ್ಡಾ ಅದು ಆ ಥರ ಇರುತ್ತಾ, ಆ ಥರ ಎಲ್ಲ ಬರುತ್ತೆ. ಬಟ್ ಇವಾಗ ಮೇಕಪ್ ಫೀಲ್ಡಲ್ಲೇ ಅರ್ನ್ ಮಾಡ್ತಾ ಇದೀವಿ, ಅದು ಒಳ್ಳೆ ರೀತಿಲೇನೆ ಸಾಧ್ಯ ಇದೆ ಅದು.
ಎಸ್.
ಸರ್ ಇವಾಗ
ಸೊ ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಕ್ಕಿರ್ಬೋದು ಈಗ ಅಮೈರಾ ಮೇಕಪ್ ಸ್ಟುಡಿಯೋಯಿಂದ ನೀವು ಒಂದು ಅಪ್ರಾಕ್ಸಿಮೇಟ್?
ನಮ್ಮ ಸ್ಟುಡಿಯೋಯಿಂದ ಮಿನಿಮಮ್ ಅಂದರೂ ಮಂತ್ಲಿ ಒಂದು 10 ಮೆಂಬರ್ಸ್ಗಂತೂ ಇದ್ದೇ ಇರುತ್ತೆ.
ಹ್ಞೂ
ಸೀಸನ್ ಟೈಮಲ್ಲಿ ತುಂಬ ಜಾಸ್ತಿ ಆಗುತ್ತೆ. ಲೈಕ್ ಒಂದೊಂದು ಸರಿ ಒಂದೊಂದು ವೆಡ್ಡಿಂಗಿಗೆ 20 ಜನ 30 ಜನ ಆರ್ಟಿಸ್ಟ್ ಹೋಗ್ತೀವಿ ಮದುವೆ ಸೀಸನ್ ಅಂದರೆ.
ಈ ಮದುವೆ ಸೀಸನ್ ಬರ್ತವಲ್ಲ,
ಇವಾಗ ಎಕ್ಸಾಂಪಲ್ ಒಂದು ನಾರ್ತ್ ಇಂಡಿಯನ್ ಬ್ರೈಡಲ್ದು ಬುಕ್ಕಿಂಗ್ ಆಗಿತ್ತು, ಅಲ್ಲಿಗೆ ನಾನ್ ಬ್ರೈಡಲ್ಸೇ ಒಂದು 100 ಮೆಂಬರ್ಸ್ ಇದ್ದರು.
ಹೆಣ್ಣು ಮದುವೆ ಹೆಣ್ಣು ಬಿಟ್ಟು ಅವ್ರ ಸಂಬಂಧಿಕರು, ತಂಗಿ, ನಾದ್ನಿ, ಅತ್ತಿಗೆ.
ಮದುವೆ ಹೆಣ್ಣು ಬಿಟ್ಟು. ಹೌದು ಹೌದು ಹೌದು, ಆ ಥರ ತುಂಬ ಜನ ಇದ್ರು.
ಓಕೆ,
ಅವರನ್ನೆಲ್ಲ ರೆಡಿ ಮಾಡ್ಬೇಕಂದ್ರೆ ಇಬ್ರು ಮೂರು ಜನ ಕೈಲಿಂದ ಸಾಧ್ಯ ಇಲ್ಲ.
ಹಾಂ,
ಅಟ್ ಅ ಟೈಮ್ ರೆಡಿ ಆಗ್ಬೇಕಲ್ಲ ಮದುವೆ ಟೈಮ್ ಅಂದ್ರೆ ಒಂದೇ ಟೈಮಲ್ಲಿ ರೆಡಿ ಆಗಬೇಕು, ಟೈಮಿಂಗ್ಸು ಜಾಸ್ತಿ ಇರಲ್ಲ.
ಎಲ್ಲ ಚೆನ್ನಾಗಿ ಕಾಣಬೇಕು ಫೋಟೋಗೆ. ಓಕೆ.
ಅದಕ್ಕೋಸ್ಕರ ಒಂದು 30 ಜನ ಮೇಕಪ್ ಆರ್ಟಿಸ್ಟ್ ಹೋಗಿದ್ವಿ ನಾವು, ಎಲ್ಲರೂ ಮೇಕಪ್ ಆರ್ಟಿಸ್ಟ್ ಒಂದು ಮದುವೆಗೆ.
ಓ, ಒಂದು ಮದುವೆಗೆ ಮೇಕಪ್ ಆರ್ಟಿಸ್ಟೇ 30 ಜನ.
ಆದರೆ 30 ಜನ ಅಂದರೆ ಅಷ್ಟು ಜನ ರೆಡಿ ಮಾಡೋದಕ್ಕೆ ಬೇಕಾಗತ್ತೆ.
ಒಂದು ಬ್ರೈಡ್ ರೆಡಿ ಮಾಡೋಕೆ what are your charges?
ಅದು ಏನಂದ್ರೆ ಆರ್ಟಿಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ,
ಇಲ್ಲಿ ಹೇಗೆ ಚಾರ್ಜ್ ಮಾಡ್ತಾರೆ ಅಂದರೆ ನಾರ್ಮಲಿ ನಮ್ಮ ಫೀಲ್ಡಲ್ಲಿ ಆರ್ಟಿಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಮಾಡ್ತಾರೆ.
ಹ್ಞೂ
ಇವಾಗ ನಾನು ಪ್ರೆಸೆಂಟು 25 to 30 ಆ ಥರ ಒಂದು ಸೆಷನ್ಗೆ ಚಾರ್ಜ್ ಮಾಡ್ತಾ ಇದ್ದೀನಿ ಸರ್.
ಒಂದು ಸೆಷನ್ ಅಂದರೆ ಏನದು?
ಒಂದು ಸೆಷನ್ ಅಂದರೆ ಒನ್ ಟೈಮ್ ಮೇಕಪ್ಗೆ ರಿಸೆಪ್ಷನ್ ಅದು 30, ಅದಕ್ಕೆ 25ರಿಂದ 30 ಆ ಥರ.
ಉದಾಹರಣೆ ರಿಸೆಪ್ಷನ್ 25ರಿಂದ 30, ಬೆಳಗ್ಗೆ ಮುಹೂರ್ತ.
ಕಡಿಮೆಗೂ ಇದೆ, ಇಲ್ಲ ಅಂತಲ್ಲ, ಅದಕ್ಕೆ ಬೇರೆ ಆರ್ಟಿಸ್ಟ್ ಇರುತ್ತೆ.
ಬಟ್ ಆಶಾ ಅವ್ರ ಚಾರ್ಜಸ್ ಅದು. ಹಾಂ, ಆಶಾ ಅವ್ರ ಕ್ವಾಲಿಟಿ ಇದು.
ಹೌದು ಹೌದು ಹೌದು. ಈಗ ನಮ್ಮ ಸ್ಟುಡಿಯೋಲ್ಲೇ ಬೇರೆಯವ್ರದ್ದು ಬುಕ್ಕಿಂಗ್ ಇದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡೇ ಮಾಡ್ತೀವಿ ನಾವು ಆ ಥರ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಟ್ರಯಲ್ ಮೇಕಪ್ ಕೊಡ್ತೀವಿ. ನಿಮ್ಗೆ ಆಗಲೇ ಹೇಳ್ದಂಗೆ ಟ್ರಯಲ್ ಮೇಕಪ್ ಯಾವ ಥರ ಬರುತ್ತೆ ಏನು ತೋರಿಸ್ತೀನಿ.
ಹ್ಞೂ ಹ್ಞೂ
ಅವ್ರು ಕಂಪ್ಲೀಟಾಗಿ ಅವ್ರು ಕೊಡೋ ದುಡ್ಡಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ನಾವು ಕೊಡ್ತೀವಿ ಇಲ್ಲಿ.
ನೋಡಿ, ನಂಗೆ ತುಂಬ ಆಶ್ಚರ್ಯ ಆಗ್ತಿರೋದು, ಒಂದು ಮದುವೆ ಅಂತ ಇಟ್ಕೊಳ್ಳಿ, ಒಂದು ರಿಸೆಪ್ಷನ್ ಮುಹೂರ್ತ ಇದ್ದೇ ಇರುತ್ತೆ, that is minimum. 2 session ಇದ್ದೇ ಇರುತ್ತೆ, So it's a have very good paying job.
ಹೌದು ಹೌದು, 2 ಸೆಷನ್ ಇದ್ದೇ ಇರುತ್ತೆ. ಹೌದು ಹೌದು ಹೌದು, ಸಣ್ಣ ಪುಟ್ಟ ಖರ್ಚು ಬಂದೇ ಬರುತ್ತೆ ಎಲ್ಲ ಬಿಸ್ನೆಸ್ಸಲ್ಲೂ ಸೇಮು, ಆದರೆ ಲಾಭನೂ ಅಷ್ಟೇ ಇದೆ.
50,000 ಆದಾಯ ಇದೆ. ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ನಾನು ಹೇಳೋದು ಏನಂದರೆ ಡೆಡಿಕೇಶನ್ ಆಗಿ ಮಾಡಿದ್ರೆ ಎಲ್ಲವೂ ಸಾಧ್ಯ ಇದೆ.
ಹ್ಞೂ Super, very nice.
ಆ ಥರ.
So 12 ವರ್ಷದ ನಿಮ್ಮ ಪ್ರೊಫೆಷನ್, ಅದನ್ನು ಓದ್ ಅರ್ಧಕ್ಕೆ ಬಿಟ್ರಿ ಅಂದರೆ ಏನು ಕೇಳ್ಬೋದಾ?
ಹೌದು ಸರ್. ಓದೋ ಅರ್ಧಕ್ಕೆ ಬಿಟ್ವಿ. ಅವಾಗ ಕರೆಕ್ಟಾಗಿ ಹಿಂಗೆ ಓದಲೇಬೇಕು, ಹಿಂಗೆ ಮಾಡಲೇಬೇಕಂತ ನಾಲೆಡ್ಜ್ ಕೊಡೋರು ಯಾರೂ ಇರಲಿಲ್ಲ. ಇವಾಗ ನಾವು ಮಕ್ಳಿಗೆಲ್ಲ ಹೇಳ್ತೀವಿ ಈ ಥರ ಮಾಡ್ಬೇಕು, ಆ ಥರ ಮಾಡ್ಬೇಕಂತ. ಅವಾಗ ನಮಗೆ ಕೊಡೋರು ಯಾರೂ ಇರಲಿಲ್ಲ.
ಹ್ಞೂ
ಆವಾಗ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ಬ್ಯೂಟಿಷಿಯನ್ ಕೋರ್ಸ್ ಮಾಡಿದೆ ನಾನು ಫಸ್ಟು. ಈ ಮೇಕಪ್ ಕೋರ್ಸ್ ಅಲ್ಲ, ಬ್ಯೂಟಿಷಿಯನ್ ಕೋರ್ಸ್ ಅಂದರೆ ಸಲೂನು ಇದೆ ಹೇಳಿದ್ನಲ್ಲ ನಿಮಗೆ.
ಹ್ಞೂ ಅದೇ ಬ್ಯೂಟಿ ಪಾರ್ಲರ್ಸ್ ಇಟ್ಟಿರ್ತಾರಲ್ಲ.
ಹಾಂ ಹೌದು, ಆ ಥರ ಬ್ಯೂಟಿಷಿಯನ್ ಕೋರ್ಸ್ ಮಾಡಿದೆ. ಅದನ್ನು ಮಾಡಿ ಟ್ರೈನ್ ಅಪ್ ಮಾಡಿ ಆಮೇಲೆ ಮೇಕಪ್ ಫೀಲ್ಡ್ಗೆ, ಅದರಲ್ಲೇ ಒಂದು ಪಾರ್ಟ್ ಆಫ್ ಮೇಕಪ್ ಇರುತ್ತೆ.
ಹ್ಞೂ
ಆಮೇಲೆ ನನಗೆ ಮೇಕಪ್ ಫೀಲ್ಡ್ಗೆ ಹೋಗೋಣ ಚೆನ್ನಾಗಿರುತ್ತೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಕಂಪ್ಲೀಟಾಗಿ ನಾನು ಮೇಕಪ್ಗೆ ಜಾಸ್ತಿ ಒತ್ತು ಕೊಟ್ಟೆ.
ಓಕೆ.
ಅದ್ರ ಜೊತೆಗೆ ಸಲೂನ್ಸ್ದು ಬೇರೆಯವ್ರನ್ನ ವರ್ಕರ್ಸ್ ಇಟ್ಕೊಂಡು ಮಾಡಿಸ್ತಾ ಇದ್ದೀನಿ.
ಹ್ಞೂ
ಬಟ್ ನಾನು ಮೇಕಪ್ಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀನಿ.
ಸೂಪರ್.
ನಾನು ಮೇಕಪ್, ಹೇರ್ ಸ್ಟೈಲ್ ಎಲ್ಲನೂ ಮಾಡ್ತೀನಿ, ನೈಲ್ ಆರ್ಟು ಕೂಡ ಮಾಡ್ತೀನಿ, ಸಲೂನ್ದು ಮಾಡ್ತೀನಿ. ಬಟ್ ನನಗೆ ಟೈಮ್ ಸಾಕಾಗ್ದಲ್ಲೇ ಇರೋದ್ರಿಂದ ಈಗ ಜಾಸ್ತಿ ಕಾನ್ಸಂಟ್ರೇಷನ್ ಮೇಕಪ್ಗೆ ಕೊಡ್ತೀನಿ.
ಎಲ್ಲ ಡಿವೈಡ್ ಮಾಡಿದ್ದೀರಿ.
ಹೌದು,
ವೆರಿ ನೈಸ್. ಸೊ ನೀವು A to Z ಎಲ್ಲ ನೀವೇ ಮಾಡೋಷ್ಟು ಎಕ್ಸ್ಪರ್ಟೈಸ್ ಇದೆ ನಿಮಗೆ.
ಹಾಂ ಮಾಡ್ತೀನಿ. ಯಾರು ಬಂದಿಲ್ಲ ಅಂದರೆ ಮಾಡಲೇಬೇಕಾಗುತ್ತೆ.
ಓಕೆ,
ಯಾಕಂದರೆ ಮದುವೆ ಮನೆಗಳಲ್ಲಿ ನಮಗೆ ಒಂದೊಂದು ಸರಿ 30 ನಿಮಿಷ ಕೊಟ್ಬಿಟ್ಟು ಫುಲ್ ರೆಡಿ ಮಾಡೋಕೆ ಹೇಳ್ತಾರೆ.
ಅಷ್ಟೇ.
ಅಂದರೆ ಅವ್ರು ಕೊಡ್ಬೇಕಂತ ಕೊಡಲ್ಲ, ಏನಾಗುತ್ತೆ ಅಂದರೆ ಆ ಸಿಚುವೇಶನ್ ಆ ಥರ ಆಗ್ಬಿಡುತ್ತೆ.
ಹಾಂ,
ಏನಕ್ಕೆ ಅಂದರೆ ಇವಾಗ ಬ್ರೈಡ್ ಬರ್ತಾರೆ, ಅವ್ರೇನೋ ಅಲ್ಲಿ ರಿಚುವಲ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ ಫ್ಯಾಮಿಲಿ ಮೆಂಬರ್ಸು.
ಹೌದು, ಪೂಜೆ ಅದು ಇದು.
ಇವ್ರು ರೆಡಿ ಮಾಡ್ಕೊ ಹಾಕ್ಬೇಕಂತ ಇವ್ರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ
ಬಟ್ ರಿಚುವಲ್ಸ್ ಇಟ್ಕೊಂಡಿರೋದ್ರಿಂದ ಅಲ್ಲೂ ಮಾತಾಡೋಕ್ಕಾಗಲ್ಲ. ಅದೆಲ್ಲ ಮುಗ್ದು ಒಂದು ಶಾರ್ಟ್ ಟೈಮ್ ಸಿಕ್ಬಿಡುತ್ತೆ.
ಹ್ಞೂ
ಆ ಟೈಮಲ್ಲಿ ರೆಡಿ ಮಾಡಿಕೊಡ್ಬೇಕು ನಾವು.
ಅವಾಗ ಆಗುತ್ತೆ ಅರ್ಧ ಗಂಟೆಲಿ.
ಆಗುತ್ತೆ ಆಗುತ್ತೆ. ಅಂದರೆ ನಮ್ಮ ಟೀಮ್ ಮೆಂಬರ್ಸ್ ಕೋಆರ್ಡಿನೇಷನ್ಗಳಿಂದ ನಾವು ಮಾಡ್ಕೊತೀವಿ, ಮಾಡ್ತೀವಿ.
ಹ್ಞೂ ಹ್ಞೂ ವಾವ್. ಬಟ್ ಇದು ಕ್ರಿಯೇಟಿವ್ ಜಾಬೇ, ಇದು ಕೂಡ ಆರ್ಟೇ.
ಈಗ ಹೌದೌದು ಹೌದೌದು, ಇದಕ್ಕೆ ಕಂಪ್ಲೀಟ್ಲಿ ಕ್ರಿಯೇಟಿವ್ ಜಾಬ್ ಇದು.
Very nice.
ಬನ್ನಿ ಇವಾಗ ನಮ್ಮ ನೆಕ್ಸ್ಟ್ ಕ್ಲಾಸ್ ಏನಿದೆ ಅಂತ ತೋರಿಸ್ತೇನೆ.
ನೋಡೋಣ ಬನ್ನಿ.
ಸರಿ ಸರ್, ಇದೇನಂದ್ರೆ ಹೇರ್ ಸ್ಟೈಲ್ಗೆ ಹಾಕ್ತೀವಿ ನಾವು.
ಹಾಂ ಹಾಂ
ಈಗ ನಾನು ಅಲ್ಲಿ ಆರ್ಟಿಫಿಷಿಯಲ್ ಹಾಕಿದ್ನಲ್ಲ, ತೋರ್ಸಿದ್ನಲ್ಲ, ಹಾಂ ಅದೇ ಥರ ಇದನ್ನ ಮಾಡ್ತೀವಿ.
ಹಾಂ, ತಲೆಗೆ. ಹಾಂ
ಇದು ಏನಂದ್ರೆ ಇನ್ಸ್ಟೆಂಟ್ ಮಾಡ್ಕೊಂಡು ಬಿಡ್ತೀವಿ.
ಹಾಂ
ಅಂದರೆ ಎನಿ how ನಾವು ಆರ್ಟಿಫಿಷಿಯಲ್ ಹಾಕೋದಕ್ಕಿಂತ ಈ ಥರ ಒರಿಜಿನಲ್ ಲುಕ್ ಬೇರೆನೆ ಕೊಡುತ್ತೆ.
ಹ್ಞೂ ತೋರಿಸಿ ಒಂಚೂರು ಆರ್ಟಿಫಿಷಿಯಲ್ ಯಾವುದದು
ನೋಡಿ, ಇದೆಲ್ಲ ಆರ್ಟಿಫಿಷಿಯಲ್ಸ್ದು ಹೂವೇನೆ, ಆರ್ಟಿಫಿಷಿಯಲ್ ಎಮರ್ಜೆನ್ಸಿ ಪರ್ಪಸ್ ಇದೆಲ್ಲ.
ಅಂದರೆ ಇವು ಹೂವೇನೆ, ಬಟ್ ಆರ್ಟಿಫಿಷಿಯಲ್ ಹೂವು. ಓಕೆ,
ಆದರೆ ಈ ಥರ ರಿಯಲ್ ಆಗಿ ಸಿಗೋದ್ರೆ ಮಾಡೋದ್ರಿಂದ ಆ ಲುಕ್ ಬೇರೆ ಆಗುತ್ತೆ. ಇದು ಕೊಡಪ್ಪ ಮಾಡಿ, ಇದು ಕೊಡಿ.
ಕೊಡಿ ಒಂದು ನೋಡೋಣ.
ನೋಡಿ,
ಓ, ಇದು ನೋಡಿ, ಇದು ಸ್ನೇಹಿತರೆ, ಇದು ಕೃತಕ, ಇದು ಸಹಜವಾದ ಹೂವು, ಇದು ಗಮ್ ಅಂತ ಇದೆ.
ಸಹಜವಾದ್ದು.
ವಾವ್. ಸೊ ಈ ಥರದ್ದು ಡಿಸೈನ್ ಮಾಡೋಕ್ಕೆ ಸಾಧ್ಯ ಇದೆ
ಹಾಂ, ಡಿಸೈನ್ ಮಾಡೋಕ್ಕೆ ಸಾಧ್ಯ ಇದೆ. ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ.
ನೋಡಿ ಅಲ್ಲಿ. Madam madam please. Wow, super.
ಇದು ಹಿಂದೆ ತಿರ್ಗಪ್ಪ ನೋಡಿ, ಈ ಥರ ಅಂದರೆ ಲೈಕ್ ಇದು ಬೇರೆ ಬೇರೆ ಇದಕ್ಕೆ ಪರ್ಪಸ್ಗೆ ಯೂಸ್ ಮಾಡ್ತೀವಿ.
ಹ್ಞೂ
ಈ ಥರ ಚಿಕ್ಕದು ಕೂಡ ಬರುತ್ತೆ ಇದರಲ್ಲೆಲ್ಲ, ಈ ಥರ ಚಿಕ್ಕದೆಲ್ಲ ಬರುತ್ತೆ,
ಓಕೆ. ಹ್ಞೂ ಇವು ರೆಡಿಮೇಡ್ ಸಿಗ್ತಾವೆ ನಿಮಗೆ?
ರೆಡಿಮೇಡ್ ಸಿಗುತ್ತೆ. ಇದು ಎಮರ್ಜೆನ್ಸಿ ಪರ್ಪಸ್ಗೆ.
ಹಾಂ ಹಾಂ
ಈ ಕಡೆ ಟರ್ನ್ ಆಗಪ್ಪ ಸ್ವಲ್ಪ ನೋಡಿ, ಈ ಥರ.
ಹ್ಞೂ
ಇದು ಬಂದು ಆರ್ಟಿಫಿಷಿಯಲ್ ಎಮರ್ಜೆನ್ಸಿ ಪರ್ಪಸ್ಗೆ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಸಾರಿಪ್ಪ, ನೋಡಿ, ಇದು ಬಂದು ಒರಿಜಿನಲ್, ನಾವು ಇನ್ಸ್ಟೆಂಟ್ ಕ್ರಿಯೇಟ್ ಮಾಡ್ಕೊತೀವಿ.
ಓಕೆ, ಈ ಹೂ ತಂದು ನೀವೇ ಕಟ್ಟಿರ್ತೀರಿ ಅದನ್ನು?
ಈ ಥರ ಕಟ್ಟಿರ್ತೀವಿ. ಬೇಕಂದ್ರೆ ಈ ಥರ ಮಾಡ್ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಲೈಕ್ ಮದುವೆ ಮನೆಗಳಲ್ಲಿ ಡೆಕೋರೇಷನ್ ಮಾಡಿರ್ತಾರಲ್ಲ, ಅಲ್ಲೇ ಇನ್ಸ್ಟೆಂಟ್ ಆಗಿ ನಾವು ರೆಡಿ ಮಾಡ್ಕೊಂಡ್ಬಿಡ್ತೀವಿ.
ಓಕೆ, ನೈಸ್.
ಇದು ಬೇರೆ ಲುಕ್ ಬರುತ್ತೆ ನೋಡಿ, ಇದೇ ಬೇರೆ ಲುಕ್ ಕೊಡುತ್ತೆ.
ಹ್ಞೂ ಹೌದು,
ಒರಿಜಿನಲ್ ಯಾವತ್ತೂ ತುಂಬ ಚೆನ್ನಾಗಿ ಅದ್ರ ಫ್ರಾಗ್ರೆನ್ಸ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಪ್ರತಿಯೊಂದು ಒರಿಜಿನಲ್ಲೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಅನಿಸಿಕೆ.
ಅಥವಾ ಅದ್ರ ಲುಕ್ಕು. ಹ್ಞೂ ಹ್ಞೂ ಓ, ಇದು ಪಾರ್ಟ್ ಆಫ್ ನಿಮ್ಮ ಕ್ಲಾಸ್ ಇದು.
ಅದು Part of class.
So ನನಗೆ ಇದು ಆರ್ಟಿಫಿಷಿಯಲ್ ಹೂವು ಬೇಡ, ಒರಿಜಿನಲ್ ಹೂವಿನ ಡಿಸೈನ್ ಬೇಕು ಅಂದರೆ ಅದನ್ನೂ ಅವ್ರು ಬರಲ್ಲ ಅಂತ ಹೇಳಂಗಿರ್ಬಾರ್ದು ಅವರು.
ಹೌದು, ಕಲಿಸ್ತೀವಿ.
ಸೊ ಅದನ್ನು ಕಲಿಸ್ತೀರಿ. ಇದ್ರಲ್ಲಿ ಬೇರೆ ನೂರಾರು ವೆರೈಟಿ ಮಾಡ್ಬೋದು.
ಇದರಲ್ಲಿ ಬೇರೆ ಬೇರೆ ವೆರೈಟಿ ಮಾಡ್ಬೋದು ನೋಡಿ. ಈಗ ಇದು ಈ ಥರ ದಿಂಡು ಕಟ್ಟೋದಾಗಿರ್ಬೋದು,
ತೋರ್ಸಮ್ಮದು ಒಂಚೂರು. ಈ ಥರದೊಂದು ದಿಂಡು ಕಟ್ತಾರೆ. ಓಕೆ, ಇಲ್ಲಾಂದರೆ ನೋಡಿ ಈ ಥರದ ದಿಂಡು.
ಈ ಥರದ್ದು ಮಾಡ್ಬೋದು.
ಹ್ಞೂ
ಮತ್ತೆ ಬ್ರೌಚಸ್ ಥರ ಮಾಡ್ತೀವಿ ನೋಡಿ, ಅವರು ಬೇರೆ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಥರ ಬೇರೆ ಬೇರೆ ಇದರಲ್ಲಿ ತುಂಬ ವೆರೈಟಿ ಇದೆ.
ಹ್ಞೂ
ಅದನ್ನು ಒಂದು ಕ್ಲಾಸ್ ಆಗಿ ಹೇಳ್ಕೊಡ್ತೀವಿ.
ನೈಸ್. ಇವರೆಲ್ಲ ಸ್ಟೂಡೆಂಟ್ಸು.
ಹೌದು, ಇದರಲ್ಲಿ ಕಲರ್ ಕಲರ್ ಸ್ಪ್ರೇನು ಮಾಡ್ಕೊತೀವಿ ನಾವು.
ಗುಡ್. ಓಕೆ.
ಅದರಲ್ಲಿ ಬೇರೆ ಬೇರೆ ರೀತಿ ಕಲರ್ ಸ್ಪ್ರೇ ಬಂದು ಈ ಫ್ಲವರ್ಗೆ ಬೇಕಂದ್ರೆ ನಾವು ಸ್ಪ್ರೇ ಮಾಡ್ಕೋಬೋದು.
ಹ್ಞೂ ಯಾಕೆ ಸ್ಪ್ರೇ?
ಫುಲ್ ಗೋಲ್ಡೇ ಮಾಡ್ಕೋಬೋದು. ಅದು ತೋರಿಸಿಪ್ಪ, ಅದು ಒಂದು ಸಾಕು, ಒಂದು ಕಡೆ ಮಾಡಿ ಗೊತ್ತಾಗುತ್ತೆ ನೋಡಿ.
ವಾವ್, ಸೊ ಮಲ್ಲಿಗೆ ಹೂವು ಪಿಂಕ್ ಆಗೋಯ್ತು ಈಗ.
ಹಾಂ ಹೌದು, ನಮಗೆ ಯಾವ ಕಲರ್ ಸ್ಯಾರಿ ಮ್ಯಾಚಿಂಗ್ ಬೇಕಂದ್ರೆ ಯಾವ ಕಲರ್ ಬೇಕೋ ಆ ಕಲರ್ಗೆ ಮ್ಯಾಚ್ ಮಾಡಿಕೊಂಡು ಈ ಥರ ಮಾಡ್ಕೋಬೋದು ಸ್ಯಾರಿ ಮ್ಯಾಚಿಂಗಿಗೆ.
ಓಕೆ, ಓ ಸ್ಯಾರಿ ಮ್ಯಾಚಿಂಗ್. ಹ್ಞೂ ವಾವ್, ಅದು ಬೇರೆನೇ ಆಗೋಯ್ತದು, ಜಸ್ಟ್ ಒಂದು ಸ್ಪ್ರೇ.
ನೋಡಿ, ಇವಾಗ ಬೇರೆ ಲುಕ್ಕೇ ಬಂತಿದ್ದು ಆ ಥರ. ಹೌದು, ಬೇರೆ ಬೇರೆ
ಬಟ್ ನೀವು 2 ಮಂತ್ಸಲ್ಲಿ ಏನು ಕೋರ್ಸ್ ಕಳಿಸ್ತೀರಲ್ಲ, ಅವ್ರು ಪರ್ಫೆಕ್ಟ್, ಅವ್ರು ನೆಕ್ಸ್ಟ್ ಡೇ ಹೋಗಿ ಮೇಕಪ್ ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು, ಇಲ್ಲಿದ್ದಂಗೆ ಮಾಡ್ಬೋದು.
ಹ್ಞೂ
ಅವ್ರ ಕಾನ್ಫಿಡೆಂಟು ಎಲ್ಲನೂ ತುಂಬ್ತೀವಿ ನಾವು, ಮಾಡ್ಬೋದು.
ಹ್ಞೂ Very nice. So ಇದು ನಿಮ್ಮ ಸ್ಟುಡಿಯೋ ಇದು.
ಹೌದು ಸರ್, ಮೇಕಪ್ ಅನ್ನೋದೇ ಬ್ಯೂಟಿ ಅಲ್ವಾ, ಅದಕ್ಕೋಸ್ಕರ ಬ್ಯೂಟಿಫುಲ್ ಆಗಿರ್ಲೇಬೇಕಂತ.
ಓಕೆ, ಬಟ್ ನೀವು ನಿಮ್ಮ ಪ್ರೊಫೆಷನ್ ಅಥವಾ ಕರಿಯರ್ ಶುರು ಮಾಡಿದಾಗ ಈ ಥರ ದೊಡ್ಡ ಸೆಟಪಲ್ಲಿ ಶುರು ಮಾಡಿಲ್ಲ?
ಇಲ್ಲ, ದೊಡ್ಡ ಸೆಟಪ್ಪಲ್ಲಿ ಶುರು ಮಾಡಿಲ್ಲ, ತುಂಬ ಚಿಕ್ಕದಾಗಿ ಒಂದು 10 by 10 ಇತ್ತೋ ಇಲ್ವೋ ಗೊತ್ತಿಲ್ಲ, ಅದರಿಂದ ಶುರು ಮಾಡಿದ್ದು.
ಹ್ಞೂ ಓ
ಅದಾದಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಇದು ಲೈಕ್ ನಮ್ಮ ಡ್ರೀಮ್ ಸ್ಟುಡಿಯೋ ಹಿಂಗೆ ಬರಬೇಕು, ಇದೇ ಥರ ಇರಬೇಕು, ಇದೇ ಥರ ಮಿರರ್ ಇರಬೇಕು, ಟ್ರಯಲ್ ಮೇಕಪ್ ಹೀಗೆ ಇರಬೇಕು, ಸ್ಟೂಡೆಂಟ್ ಕೇಳ್ಕೊಡೋಕೆ ಇದೇ ಥರ ಸೆಟಪ್ಸ್ ಇರಬೇಕು ಅನ್ನೋ ಥರ ಮಾಡ್ಕೊಂಡಿರೋದು.
ಹ್ಞೂ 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 ಎಷ್ಟು ವರ್ಷ ಆಯ್ತು ಮಾಡಿದ್ದು?
ಇದು ಮಾಡಿ 2 ವರ್ಷ ಆಯಿತು ಇಲ್ಲಿ.
2 ವರ್ಷ. Is rented or how?
2 ವರ್ಷ ಆಯಿತು. ಇಲ್ಲ, ಇದು ನಮ್ಮದೇ own.
Wow, super, very nice. But ಬೆಂಗಳೂರಲ್ಲಿ ನಿಮ್ಮದು ಬಾಡಿಗೆ ಜೀವನ, ಬಾಡಿಗೆ ಮನೆ ಜೀವನ ಶುರುವಾಗಿರೋದು.
ಹೌದೌದು, ತುಂಬ ವರ್ಷಗಳು ತುಂಬ ಕಷ್ಟದಿಂದನೇ ಬಂದಿರೋದು.
Very nice. ಹ್ಞೂ
ಬಟ್ ನಾನು ನಮ್ಮ ಸ್ಟೂಡೆಂಟ್ಗೆ ಎಕ್ಸ್ಪ್ಲೈನ್ ಮಾಡೋದೇನೆಂದರೆ ಯಾರು ಬೇಕಾದರೂ ಮಾಡ್ಬೋದು ಆ ಥರ.
ಹ್ಞೂ If Asha is doing, anybody can do.
Any one can do. ನಾನೇ ನಾರ್ಮಲ್ ಹುಡುಗಿ, ನಾನೇ ಮಾಡ್ತಾ ಇದ್ದೀನಿ. ನನಗಿಂತ ತುಂಬ ಇಂಟೆಲಿಜೆಂಟ್ ಇದ್ದಾರೆ ಇವಾಗಿನವರು, ಇಂಟೆಲಿಜೆಂಟ್ ಇದ್ದಾರೆ, ಸ್ಮಾರ್ಟ್ ಇದ್ದಾರೆ, ಅವ್ರು ಇನ್ನೂ ಈಸಿಯಾಗಿ ಮಾಡ್ಬೋದು.
ಹ್ಞೂ
ನಾವು ಶುರು ಮಾಡಿದಾಗ ಫೋನ್ಗಳಿರಲಿಲ್ಲ ಆ್ಯಕ್ಚುಲಿ, ನಿಮಗೂ ಗೊತ್ತಿರ್ಬೋದು ಅನ್ಕೊಂತೀನಿ.
ಕರೆಕ್ಟ್, ಸ್ಮಾರ್ಟ್ ಫೋನ್ ಇರಲಿಲ್ಲ ಆಗ.
ಸ್ಮಾರ್ಟ್ ಫೋನ್ ಇರಲಿಲ್ಲ, ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಷ್ಟ, ಕಾಯಿನ್ ಬೂತಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು. ಇವಾಗೆಲ್ಲ ವಾಟ್ಸಪ್ಪಲ್ಲೇ ಎಲ್ಲ ಡೀಟೇಲ್ಸು ಮಾತಾಡ್ಕೊತಾನೆ ವಾಟ್ಸಪ್ಪಲ್ಲಿ ಮುಗ್ದೋಗ್ಬಿಟ್ಟಿರುತ್ತೆ.
ಹೌದು,
ಆ ಥರ ಟೈಮಲ್ಲಿ ಇನ್ನೂ ಚೆನ್ನಾಗಿ ಅವ್ರ ಕೆರಿಯರ್ನ ಬಿಲ್ಡ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ.
Very nice. ಮತ್ತು ಈಗ ಟೆಕ್ನಾಲಜಿ ಇದೆ, ಅವ್ರದ್ದೇ Insta ID, Facebook ID, YouTube page ಮಾಡ್ಕೋಬೋದು.
ಹೌದು ಹೌದೌದು, ತುಂಬ ಇದೆ.
ಹ್ಞೂ
ಆಮೇಲೆ ಜನನು ನೋಡ್ತಾರೆ ಯಾವ್ದು ಬೆಸ್ಟ್ ಇದೆ, ಯಾವ್ದು ಬೆಸ್ಟ್ ಇಲ್ಲ ಅದನ್ನ ನೋಡ್ತಾರೆ. ಅಂದರೆ ಇದು ಒಂದು ಬೆಸ್ಟ್ ಪ್ರೊಫೆಷ್ನಲ್. ನಮ್ಮ ಅಕಾಡೆಮಿಗೆ ಸೇರ್ಕೊಳ್ಳಿ ಅಂತ ನಾನು ಎಲ್ಲೂ ಹೇಳಲ್ಲ, ಯಾಕಂದರೆ ಹೆಣ್ಮಕ್ಳಿಗೆ ಇದೊಂದು ಬೆಸ್ಟ್ ಪ್ರೊಫೆಷ್ನಲ್ ಇದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಯಾರಾದರೂ ಚೂಸ್ ಮಾಡೋರಿದ್ರೆ ಆರಾಮಾಗಿ ಚೂಸ್ ಮಾಡ್ಬೋದು, ಮೇಕಪ್ ಫೀಲ್ಡ್ನ ಆರಾಮಾಗಿ ಚೂಸ್ ಮಾಡ್ಬೋದು. ಎಕ್ಸಾಂಪಲ್ ನಾನೇ ನೋಡಿ ಸೂಟ್ ಹಾಕೊಂಡಿದ್ದೀನಿ, ನಮ್ಮ ಫೀಲ್ಡ್ಗೆ ಯಾಕೆ ನಾವು ಸೂಟ್ ಹಾಕ್ಬಾರ್ದು?
ಹೌದು. ಓ
ಇದು ಆ್ಯಕ್ಚುಲಿ ನಾನೇ ಶುರು ಮಾಡಿದ್ದಂತ ಅನ್ಕೊಂಡಿದ್ದೀನಿ ಇಲ್ಲಿ ಸರೌಂಡಿಂಗಲ್ಲಿ.
ಹ್ಞೂ
ನನಗೆ ಒಂದು ದಿವಸ ಅನ್ನಿಸ್ತು, ನಾವ್ಯಾಕೆ ತುಂಬ ಬೇರೆ ಥರನೇ ಚೂಡಿದಾರು ನಾರ್ಮಲ್ ಆಗೇ ಇರಬೇಕು, ಇದು ಪ್ರೊಫೆಷ್ನಲ್ ಆಗಿ ಕಾಣಿಸುತ್ತೆ.
ಹ್ಞೂ
ಆಮೇಲೆ ನಮ್ಮ ಕೆಲಸ ಯಾವ್ದ್ರಲ್ಲಿ ಕಡಿಮೆ ಇದೆ, ನಮ್ಮ ಕೆಲಸಕ್ಕೆ ನಾವು ಸೂಟ್ ಹಾಕೊಂಡಿರ್ತೀವಿ, ಆ ಮರ್ಯಾದೆ ಆ ಇದು ಎಲ್ಲ ಸಿಕ್ಕೇ ಸಿಗುತ್ತೆ.
ಹ್ಞೂ
ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು.
ಓಕೆ.
ನಾವು ಸ್ವಲ್ಪ ಬೇರೆ ಥರ ನಡ್ಕೊಂಡ್ರೆ ಬೇರೆಯವರು ಬೇರೆ ಥರ ನಡ್ಕೊತಾರೆ.
ಹ್ಞೂ
ಆಗ ನಮ್ಮ ಜೀವನನೇ ಒಂದು ಮಿರರ್ ಥರ ಅಲ್ವಾ, ನಾವು ಹೇಗಿರ್ತೀವೋ ಎದುರುಗಡೆನೂ ಹಾಗೆ ಬರ್ತಾ ಇರ್ತಾರೆ, ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.
ಗ್ರೇಟ್. ಸೊ ಬರೀ ಕಾರ್ಪೊರೇಟ್ನವ್ರು ಯಾಕೆ ಈ ಥರ ಹಾಕೋಬೇಕು? I am also
ಹಾಕೋಬೇಕು, ನಾವು ಹಾಕೋಬೋದು. ನಾನು ನನ್ನ ಫೀಲ್ಡನ್ನು ಕಾರ್ಪೊರೇಟ್ಗಿಂತ ಏನು ಕಡಿಮೆ ಇಲ್ವಲ್ಲ, ಅವ್ರಿಗಿಂತ ಜಾಸ್ತಿ ಅರ್ನ್ ಮಾಡ್ತಾ ಇದ್ದೀನಿ, ನಾನು ಯಾಕೆ ಹಾಕೋಬಾರ್ದು ಅಂತ.
good, great.
ಆಮೇಲೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಹೋಗಿದ ಕಡೆನೂ ಒಂದು ಮರ್ಯಾದೆ ಸಿಗುತ್ತೆ.
ಹಾಂ
ನಾವು ಹೇಗೆಗೋ ಹೋಗೋದಕ್ಕಿಂತ ಈ ಪಾರ್ಲರ್ ಅವ್ರು ಅಂದ್ರೆ ಫುಲ್ ಕಲರಿಂಗ್ ಮಾಡ್ಕೊಂಡು ಓವರ್ ಮೇಕಪ್ ಮಾಡ್ಕೊಂಡು ಜನಕ್ಕೆ ಅದೇ ಇಂಪ್ರೆಷನ್ ಇರುತ್ತೆ.
ಹಾಕೊಂಡು
ಆ ಇಂಪ್ರೆಷನ್ ಹೋಗ್ಬೇಕಂತಾನೆ ನಾನು ಈ ರೀತಿ ರೆಡಿಯಾಗಿರೋದು.
ಹಾಂ ಓಕೆ, ಪ್ರೊಫೆಷನ್
ಇದು ಪರ್ಸನಲ್ ಗ್ರೂಮಿಂಗ್ ಅಂತ ಕರಿತೀವಿ, ಇದನ್ನು ಕೂಡ ಸ್ಟೂಡೆಂಟ್ಸ್ ಕೇಳ್ಕೊಡ್ತೀವಿ ನಾವು ಹೇಗಿರ್ಬೇಕಂತ.
ಅಂದರೆ ನೀವು ಹೇಗಿರಬೇಕು ಅಂತ. ಓ, ಅದು ಮುಖ್ಯ.
ಅದು ತುಂಬ ಮುಖ್ಯ. ನಾವು ಹೇಗಿರ್ತೀವಿ, ಪರ್ಸನಲ್ ಗ್ರೂಮಿಂಗ್ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾವು ಹೇಗೆ ನಮ್ಮನ್ನು ನಾವು ತೋರಿಸ್ಕೊಂತೀವಿ, ಆ ಕಡೆಯಿಂದನೂ ಹಾಗೆ ಮರ್ಯಾದೆ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಮೇಡಮ್, ನನಗೆ ಒಂದು ಕ್ಲಾಸ್ ಮಾಡಿಬಿಟ್ರಿ ಇವತ್ತು. Thank you, ಫ್ರೀಯಾಗಿ. Thank you. ಹೋಗೋಣ, ಒಳ್ಳೇದಾಗಲಿ ನಮ್ಮ ಸಹೋದರಿಯರಿಗೆ. ಅಲ್ಲ, ಈಗ ನನ್ನ ಕೈಲಿ ಕತ್ರಿ ತಂದು ಕೊಟ್ಬಿಟ್ಟು ಇಷ್ಟು ಜನ ಹೆಣ್ಮಕ್ಳನ್ನ ಪಕ್ಕದಲ್ಲಿ ನಿಲ್ಸಿದ್ದೀರಿ, ಇದು ಎಲ್ಲಿ ಹೋಗ್ತಿದೆ ಅಂತಲೇ ಹೇಳಿಲ್ವಲ್ಲ ನೀವು?
ಸರ್, ಇದು ನೈಲ್ ಆರ್ಟು ಮತ್ತು ಸಲೂನು.
ಹಾಂ,
ಮುಂಚೆ ಕ್ಲಾಸಸ್ಗೆ ಯೂಸ್ ಮಾಡ್ತಾ ಇದ್ವಿ, ಈಗ ರಿನೋವೇಷನ್ ಮಾಡಿ ಸರ್ವೀಸಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಅದಕ್ಕೋಸ್ಕರ ನಿಮ್ಮ ಕೈ.
ನೈಲ್ ಆರ್ಟ್ ಮೀನ್ಸ್ ಉಗುರು.
ಹೌದು ಹೌದು, ಅದಕ್ಕೆ ತುಂಬ ಮೇಕಪ್ ಇದೆ ಆ್ಯಕ್ಚುಲಿ.
ಅದಕ್ಕೂ ಮೇಕಪ್ ಇದೆಯಾ? ಉಗುರಿಗೆ ಭಯಂಕರ ಮೇಕಪ್ ಇದೆಯಂತೆ. ಸೊ ನನ್ನ ಕೈಲಿ ಹಾಕಿ ಕೊಟ್ರೆ ಏನೋ ದೊಡ್ಡವ್ರು ಕರ್ಸ್ಬೇಕಾನೆ.
ನೀವೇ ದೊಡ್ಡವರು ನಮಗೆ, ಅದಕ್ಕೋಸ್ಕರ.
ದೇವ್ರೇ ದೇವ್ರೇ, ಇವ್ರ ಮಾತು ನಿಜ ಆಗಲಿ ಅಂತ ಕೇಳಿಕೊಂಡು, ಜೊತೆಗೆ ಆಶಾ ಅವರ ಈ ಶ್ರಮಕ್ಕೆ, ಆಶಾ ಅವರ ತಂಡದ ಈ ಶ್ರಮಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು, ಒಬ್ಬ ಮಹಿಳಾ ಎಂಟರ್ಪ್ರಿನರ್ ಅವರ ಕನಸುಗಳು ಸಾಕಾರ ಆಗಲಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಆಕೆ ಮೇಲಿರಲಿ, ನನ್ನ ಸೋದರಿ ಮೇಲಿರಲಿ ಅಂತ ಹೇಳ್ತಾ, ಒಳ್ಳೆಯದಾಗಲಿ ಅಂತ ಹಾರೈಸಿ. ಸೊ ಇದು ನೈಲ್ ಆರ್ಟ್ ಸ್ಟುಡಿಯೋ.
ಹೌದು ಸರ್,
ಅದರ ಮೊದಲು ಇತ್ತು, ಈಗ ರೆನೋವೇಟ್ ಮಾಡಿದ್ರಿ.
ಹೌದು, ರಿನೋವೇಟ್ ಮಾಡಿದ್ದೀವಿ.
ಹಾಂ,
ಮತ್ತು ಕ್ಲಾಸಸ್ ಮಾತ್ರ ಮಾಡ್ತಾ ಇದ್ವಿ, ಇವಾಗ ಸರ್ವೀಸಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಕ್ಲೈಂಟ್ಸ್ಗೆ ಸರ್ವೀಸಸ್ಸು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಕೆ. ಹ್ಞೂ ಸೊ ಇಲ್ಲಿ ಬರ್ತಾರೆ ಜನ ವಾಕಿನ್ ಥರ.
ಹೌದು, ವಾಕಿನ್ನು ಬರ್ತಾರೆ.
ಓಕೆ. ಹ್ಞೂ
ಆಮೇಲೆ ಬ್ರೈಡ್ಸ್ ಬರ್ತಾರಲ್ಲ, ಎಸ್ಪೆಷಲಿ ನಮಗೆ ಮದುಮಗಳು ಬುಕ್ಕಿಂಗ್ ಆಗುತ್ತಲ್ಲ, ಅವ್ರಿಗೆ ಇವಾಗ ಇದು ನೆಸೆಸಿಟಿ ಅನ್ನೋ ಥರ ಆಗಿದೆ.
ಹ್ಞೂ ಮದುಮಗಳು. ಹ್ಞೂ ಹ್ಞೂ
ನೆಸೆಸಿಟಿ ಅನ್ನೋದಕ್ಕಿಂತ ಲುಕ್ ಕಾಣಿಸೋದಕ್ಕೆ ನೈಲ್ ಆರ್ಟ್ ಎಲ್ಲರೂ ಮಾಡಿಸ್ತಾರೆ.
ಓಕೆ
ಅವ್ರಿಗೋಸ್ಕರನೇ ಈ ಸರ್ವೀಸಸ್ ಸ್ಟಾರ್ಟ್ ಮಾಡಿರೋದು.
ಓಕೆ. ಮದುವೆಗಳಲ್ಲಿ ಒಂದು ಸ್ವೀಟ್ ಕಮ್ಮಿ ಆಗಿದ್ರೂ ಪರವಾಗಿಲ್ಲ, ಆದರೆ ಮೇಕಪ್ ಲುಕ್ ಚೆನ್ನಾಗಿರ್ಬೇಕು ಸ್ನೇಹಿತರೆ.
ಮೇಕಪ್ ಲುಕ್ ಚೆನ್ನಾಗಿರ್ಬೇಕು, ನೈಲ್ಸ್ ಚೆನ್ನಾಗಿರ್ಬೇಕು, ಎಲ್ಲನೂ ಒಂದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡುತ್ತೆ ಅಷ್ಟೇ.
ಹಾಂ, ಹೌದಾ?
ಹೌದು
ಸೊ ಮೇಕಪ್ ಅಂತ ಅನ್ನೋದು ವ್ಯಕ್ತಿಗೆ ಕಾನ್ಫಿಡೆನ್ಸ್ ಕೊಡುತ್ತೆ.
ಹೌದು, ಕಾನ್ಫಿಡೆನ್ಸ್ ಕೊಡುತ್ತೆ. ನಮಗೆ ನಾವು ಯಾವಾಗ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ ಅವಾಗ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಮೇಕಪ್ ಮಾಡೋದು ಫಸ್ಟ್ ಥಿಂಗ್.
Wow, super.
Wow,
Thank you sir.
ಧನ್ಯವಾದ.
ಇದೊಂದು ಸ್ಮಾಲ್ ಗಿಫ್ಟ್ ನಮ್ಮ ಕಡೆಯಿಂದ.
ಓ,
ಇದು ನಿಮ್ಮ ಗಾಡಿಯಲ್ಲಿ ಇಡೋಕ್ಕೆ, ಇದು ನಿಮ್ಮ ಮನೆಯಲ್ಲಿ ಇಡೋಕ್ಕೆ, ಆಫೀಸು ಅಥವಾ ಮನೆಯಲ್ಲಿ.
thank you. ಓಕೆ, ಧನ್ಯವಾದ. ಆಶಾ ಅವರ ಸ್ಟುಡಿಯೋ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ನಾನು ಕೇಳ್ಕೊತೀನಿ. ಸೊ ಇವರೆಲ್ಲರ ಪರವಾಗಿ ನನ್ನ ಸೋದರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನೇ, ಅಮ್ಮ ಒಳ್ಳೇದಾಗಲಿ ನಿಮಗೆ. Thank you.
Thanks, thank you sir.
ಕಲಿಬೇಕಾ ಮೇಕಪ್ನ? ಇವ್ರ ಅಕಾಡೆಮಿಗೆ ಸೇರ್ಕೊಳ್ಳಿ, ಅಥವಾ ನಿಮಗೆ ಬ್ರೈಡಲ್ ಮೇಕಪ್ಪು ಅಥವಾ ನಿಮ್ದು ಯಾವ್ದಾದ್ರು ಇವೆಂಟ್ಸ್ಗೆ ಮೇಕಪ್ ಹಾಕ್ಬೇಕಾ, ಅಗೇನ್ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. All the best.
ಅಂದದ ಬೊಂಬೆಗೆ ಗಂಧದ ಶೃಂಗಾರ.